ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to ರೈತನ ಹೆಂಡತಿ ಚಾನಲ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ಏನಪ್ಪ ಇವಳು ಏನು ಕರ್ಜಿಕಾಯಿ, ಚಕ್ಲಿ, ಹೋಳಿಗೆ ಇವನ್ನೆಲ್ಲ ತೋರಿಸ್ತಾ ಇದ್ದಾಳೆ ಅನ್ಕೋತಾ ಇದ್ದೀರಾ. ಇವೆಲ್ಲ ನಮ್ಮ ತಂಗಿಯ ಬಸರಿ ಬೈಕೆಗೋಸ್ಕರ ಮಾಡಿರುವಂಥ ಒಂದು ಅಡುಗೆನ ನಿಮಗೆ ತೋರಿಸ್ತಾ ಇದ್ದೇನೆ. ನಮ್ಮ ತಂಗಿ ತುಂಬ ದಿನಗಳಾದಮೇಲೆ ಪ್ರೆಗ್ನೆಂಟ್ ಆಗಿರುವಂಥದ್ದು, ತಾಯಿ ಆಗ್ತಾ ಇರುವಂಥದ್ದು. ಆ ಖುಷಿಗೆ ಅವಳಿಗೆ ಇವಾಗ 4 ಮಂತ್ಸ್ ಇರೋದ್ರಿಂದ ನಾವು ಅವಳಿಗೆ ಬೈಕೆ ಅಡುಗೆನ ಮತ್ತು ಹಣ್ಣುಗಳನ್ನು ತೊಗೊಂಡು ಹೋಗಿದ್ದೀವಿ ಅವಳ ಗಂಡನ ಮನೆಗೆ. ಏನೇನು ತೊಗೊಂಡು ಹೋಗಿದ್ದೀವಿ ಅಂತ ನೋಡಿ, ಮತ್ತು ಹಾಗೆ ಯಾವ ಥರ ಅದನ್ನು ಸೆಲೆಬ್ರೇಟ್ ಮಾಡಿದ್ವಿ, ಖುಷಿ ಪಟ್ವಿ, ಎಲ್ಲರೂ ಅದನ್ನು ಅವಳಿಗೆ ತಿನ್ನಿಸಿ ಖುಷಿ ಪಟ್ವಿ, ಮತ್ತು ಅವಳು ಕೂಡ ಎಷ್ಟು ಖುಷಿ ಪಟ್ಲು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡಿ. ತುಂಬ ಅಂದರೆ ತುಂಬ ಖುಷಿಪಟ್ಟರು ಅವ್ರ ಫ್ಯಾಮ್ಲಿಯಲ್ಲಿ ಕೂಡ ಎಲ್ಲರೂ. ನಮ್ಮ ಫ್ಯಾಮ್ಲಿಯಲ್ಲಿ ನಮ್ಮ ಸಿಸ್ಟರ್ಸ್ ಆಗಿರ್ಬೋದು, ನಮ್ಮ ಅತ್ತೆ ಆಗಿರ್ಬೋದು, ನಮ್ಮ ಮಾವರಾಗಿರ್ಬೋದು, ಮತ್ತು ನಮ್ಮ ಚಿಕ್ಕಮ್ಮ, ಚಿಕ್ಕಪ್ಪ ಎಲ್ಲರೂ ತುಂಬ ಜನ ನಾವು ಹೋಗಿದ್ವಿ. ನಾವು ಇವಾಗ ಅವ್ರ ಮನೆಯಲ್ಲಿ ಇರುವಂಥದ್ದು. ಅವ್ರ ಮನೆಯಲ್ಲಿ ತುಂಬ ಜನ ಅಲ್ಲಿ ಕೂಡ ತುಂಬ ಜನ ಬಂದಿದ್ದರು. ನಾವು ಕೂಡ ಹೋಗಿದ್ವಿ. ಎಲ್ಲರೂ ಹೋಗಿ ಖುಷಿಯಿಂದ ನೋಡಿ ಎಲ್ಲ ಸ್ವಲ್ಪ ಸ್ವಲ್ಪ ನಾವು ಪ್ಲೇಟಲ್ಲಿ ಈ ಥರ ಇಟ್ಬಿಟ್ಟು ಡೆಕೋರೇಟ್ ಮಾಡಿರುವಂಥದ್ದು. ಇವರೇ ನೋಡಿ ಪ್ರೆಗ್ನೆಂಟ್ ಲೇಡಿ, ನಮ್ಮ ಸಿಸ್ಟರ್. ಇವಾಗ ಅವಳು ಬೈಕೆ ಆಗಿರುವಂಥ ಒಂದನ್ನು ಯಾವುದನ್ನು ಇಷ್ಟಪಡ್ತಾಳೆ ಅವಳು ತಿನ್ನಲಿ ಅಂದ್ಬಿಟ್ಟು ಎಲ್ಲವನ್ನು ಇಟ್ಟಿರುವಂಥದ್ದು. ಹಾಗೆ ಅವರ ಯಜಮಾನ್ರ ಕಡೆಯಿಂದ ನಾವು ಅದನ್ನ ತಿನ್ನಿಸ್ತಾ ಇರುವಂಥದ್ದು. ತುಂಬಾ ಖುಷಿ ಆಗ್ತಾಯಿದೆ. ತುಂಬ ದಿನಗಳಾದಮೇಲೆ ಅವಳು ತಾಯಿ ಆಗ್ತಾ ಇರೋದು ತುಂಬ ಅಂದರೆ ತುಂಬ ಖುಷಿ ಖುಷಿ ವಿಷಯ ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ತುಂಬಾ ಖುಷಿಪಟ್ಟರು. ಅವ್ರ ಮನೆ ಗಂಡನ ಮನೆಗೆ ನಾವು ಹೋಗಿದ್ವಲ್ಲ, ಅಲ್ಲೇ ಎಲ್ಲರೂ ಕೂಡ ತುಂಬ ಸೆಲೆಬ್ರೇಟ್ ಮಾಡಿ ಖುಷಿಪಟ್ಟು ಅವಳಿಗೆ ಹಣ್ಣಾಗಿರ್ಬೋದು, ತಿಂಡಿ ಆಗಿರ್ಬೋದು, ಪ್ರತಿಯೊಂದೂ ಎಲ್ಲರೂ ಅವ್ಳಿಗೆ ಇಷ್ಟ ಆಗಿರೋದನ್ನು ತಿನ್ನಿಸ್ಬಿಟ್ಟು ಖುಷಿಪಟ್ವಿ. ಅವ್ರ ಯಜಮಾನರು ಬಂದಿರಲಿಲ್ಲ, ಹೊರಗಡೆ ಇದ್ದರು. ಬಟ್ ಅವ್ರಿಗಾಗಿ ವೇಟ್ ಮಾಡ್ತಾಯಿದ್ವಿ. ಅವ್ರ ಯಜಮಾನರು ಫಸ್ಟ್ ಅವಳಿಗೆ ತಿನ್ನಿಸ್ಬೇಕು ಅಂದ್ಬಿಟ್ಟು ನಾವು ವೇಟ್ ಮಾಡ್ತಾಯಿದ್ವಿ. ಅವ್ರ ಬ್ರದರ್ಸ್ ಸಿಸ್ಟರ್ಸ್ ಎಲ್ಲರೂ ಕೂಡ ಬಂದಿದ್ದರು. ಆಮೇಲೆ ಅವರು ಮನೆಯವ್ರನ್ನು ಕೂಡ ನಾವು ಅವ್ರ ಹತ್ರ ಕುಂದಿರಿಸ್ಬಿಟ್ಟು ಅವಳಿಗೆ ಏನು ಇಷ್ಟನೋ ಅದನ್ನು ತಿನ್ನಿಸ್ಲಿಕ್ಕೆ ಹೇಳಿದ್ವಿ. ನೋಡಿ, ಇವಾಗ ಎಲ್ಲರೂ ತಿನ್ನಿಸಿ ಖುಷಿಪಟ್ವಿ.
ಅದನ್ನ ಬಿಡ್ರಿ, ಈಗ ಇಡ್ಲಿದ್ ಪಡ್ಲಿದ್ ಬೇಕಾಗಿಲ್ಲ.
ಅವನ್ನೆಲ್ಲ ನಾವು
ನಾನು
ಏನು
<laughs>
ಇಬ್ರು ಅಣ್ಣಾರು ಇಬ್ರು ಆಜು ಬಾಜು ನಿಂದ್ರಿ. ಹಾ, ಆ ಕೈಲಿ ಒಬ್ರು ತಿನ್ಸಿ, ಈ ಕೈಲಿ ಒಬ್ರು ತಿನ್ಸ್ರಿ. ತಡಿ.
ಹೊಡಿತೀನಿ.
ಅಯ್ಯ, ಇದು ಸೇಬು
ಸೇಬನ್ ಕಟ್.
ಚಾಕು
ಸಾಕು. ಮತ್ತೆ ಅವ್ರಿಗೊಂದು ತಿನ್ಸು. ಹಾ?
ನೀವು ಆಚೆ ಕಡೆ ಬರ್ತೀರಿ, ಇಲ್ಲಿಂದ
ಚಾಕು ಕೊಡ್ತಾರೆ.
ನೀ ನಿಮ್ ತಂಗಿ ನೀ ಆಕಿಗೆ ಏನ್ ಇಷ್ಟ?
ಇಲ್ಲ.
ಹಾ, ಓಕೆ, ಡನ್.
ನೀ ಸರಕ್ಕೆ ಇಬ್ರು
ನಿನಗೆ
ಹೊಳಸ್ತೀನಿ ಒಂದು ನಿಮಿಷ.
ಚಾಕು ಇದ್ರೊಳಗೆ.
ಕೊಡ್ಲಾ? ಏ, ಕೊಟ್ಟಿನಿ ನೋಡಿ, ಕೊಟ್ಟೈತ್ರಿ.
ಸ್ವೀಟ್ ತಿನ್ಸ.
ಹೋಳಿಗೆ ತಿನ್ನಿಸ್ತೇವ ಕರ್ಚಿಕಾಯಿ.
ಅಲ್ಲಿ ಅಡಿ ಮಾಡ್ಯಾರಲ್ಲ.
ಫೋಟೋ ಬರ, ಬರೇ ವಿಡಿಯೋ ಬೇಡ.
ಫುಲ್ ವಿಡಿಯೋನ ಹಾಕ್ಬಿಡೋರು ನಾವು.
ಫೋಟೋ ತೆಗ್ದಿಲ್ಲ ಕ್ಯಾಮ್ರಾಮ್ಯಾನ್.
ಕ್ಯಾಮ್ರಾ.
ಪ್ರಭಾವತಿ ಕೂಡ. ಆಕಿಗೆ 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 ನಿನಗೆ ಎಷ್ಟು? ಓಕೆ, ಡನ್. ನಿನಗೂ ಓಕೆ. ಸರಿ, ಎಲ್ಲರೂ ತಿನ್ನಿಸ್ಬಾ.
ತಿನ್ಸು ತಿನ್ಸು.
ಇಟ್ಟಿಂಪಲ್ಲಿ.
ಖಾರ ತಿನ್ನಿಸ್ತಾ ಹಾಕಿ.
ಹಣ್ಣು ಸ್ವೀಟ್ ಆಗಿದ್ ಖಾರ ಬೇಕಾ ಬೇಡ?
ಹಾ ಹಾ, ತಿಳಿಸ್ ತಿಳಿಸು. ಹ್ಞೂ, ನೀನು ಒಂದು ಎಂಟು ತಿನ್ನಿಸ್ರಿ.
ಅವ್ರ ಮುಗುದಿಂದ.
ಸರಿ, ತಿನ್ಸಂಗಿಲ್ಲನ?
ಸರ್.
ಸರಿ ಉಮಾ, ಸರಿ ಸರಿ ಸರಿ, ಬಾಯಿಡು ತಕೋ, ಫೋಟೋ ಹೊಡ್ಕೊರು.
ಅಮ್ಮ, ನೀವು ಬರ್ರಿ, ನಿಮ್ ಸೊಸೆಗೆ ಏನ್ ತಿನ್ನಿಸ್ತೀರಿ ಬರ್ರಿ.
ಫೋಟೋ ಹೊಡ್ಕೊಂಡೆ.
ಬರ್ರಿ ಬಾ ಅಮ್ಮ.
ಅದಾರ ಒಬ್ರು.
ಚಕ್ಲಿ.
ಆ ಚಕ್ಲಿಗೆ ಅಲ್ಲಿ
ಅಲ್ಲೇ ಅದ ಬಿಡು, ಅಲ್ಲೇ ಅದಾವ.
ಗಾರ್ಗಿ ಕೊಡ್ರಿ.
ಕೆಳಗ್ ಕೂತ್ಕೊರಿ.
ಇಲ್ಲಿ ಕುಂದ್ರಿ
ರಚ್ಚು ರಚ್ಚು.
ತಿನ್ಲಿ, ಅದನ್ನ ಹಲ್ಲ ಕಡಿತಿಲ್ಲ.
ಅದ್ರ ಕಡೆ ಸರ್ ಬಾಯಿಗೆ ಇಟ್ಬಿಡು ಅದನ್ನ ಕಡ್ದಿದ್ದೆ. ಸರ್ ಬಾಯಿಗೆ ಇಟ್ಬಿಡು.
ಹೌದ್ ಮತ್ತ.
ಅತ್ತಿ ತಿನ್ಸು.
ಹಾಂ.
ಅತ್ತಿ ತಿನ್ಸು.
ಅಕ್ಕರ್
ನೀವಿಬ್ರು ಕೈ ತಕೊಂಬರ್ರಿ. ಕೈ ತಕೊಂಬಂದು ನಿಮ್ಮ ಮಮ್ಮಿಗೆ
ಖಾರ ಖಾರ ತಿನ್ನಿಸ್ತಾನೆ ನಿಮ್ಮಣ್ಣ.
ಹಾ, ನಾ ಇದನ್ನ ತಿನ್ನಿಸ್ತೀನಿ ಬಿಡು.
ಹಾಂ.
ಹೌದು ಹೌದು.
ಹಾಂ.
ಮತ್ತೆ ಪ್ರೀತಿ ವೆರೈಟಿ ತಿನ್ನಿಸ್ತೀನಿ.
ವೆರೈಟಿ ವೆರೈಟಿ ಅಂದ್ರೆ ವೆರೈಟಿನ ಅದು.
ಹಾಂ.
ವೆರೈಟಿ ಅಂದ್ರೆ ವೆರೈಟಿನ ಅದು.
ಸ್ವಲ್ಪ ಸ್ವಲ್ಪ ಇಡ್ರಿ ನೀವು.
ಕರ್ದೆ ಕರ್ದೆ ಬಂದು.
ತಡಿ, ಮತ್ತೆ ಅವರಿಗೆ ಬೇಡನ ನಿಮ್ಮ ತಮ್ಮಗ?
ತಿನ್ನಿಸು, ಅವ್ರಿಗೆ ತಿನ್ನಿಸು.
ಮತ್ತೆ ಇವ ನನ್ನ ತಂಗಿ ತಿನ್ನಿಸ್ತಾರ.
ಏ ಹೌದು, ಮತ್ತ ಅವ್ರಿಗೆ ಕೊಡ್ತಾರ, ಅವ್ರಿಗೆ ಹಾಕ್ರಿ ಅವ್ರಿಗೆ.
ಹೌದು, ನೀವು ತಗೋಬೇಕ.
ನೀವು ತಗೋ ತೋರಿ.
ತಗೋರಿ.
ರಂಜು, ರಂಜು ಬಾಯ್ಲೆ.
ನಿಮ್ಮ ಮಮ್ಮಿಗೆ ತಿನ್ನಿಸು ಅಮ್ಮ. ಅತ್
ಹಳೆಯ ಬಂದಿದ್ದ.
ಇಲ್ಲ ಇರಲಿ ಇರಲಿ ಇರಲಿ. ಈ ವಿಡಿಯೋ ಐತಿದೆ, ವಿಡಿಯೋದ್ರೊಳಗೆ ಕ್ಲಿಕ್ ಮಾಡಕ್ಕೆ ಬರ್ತೈತಿ. ವಿಡಿಯೋ ಸ್ಟಾರ್ಟ್ ಐತಿ.
ಮಾವುಗಳ ಬಗ್ಗೆ ನಮ್ಗೆ ಭಾಳ ಪ್ರೀತಿ ಹೇಳ್ರಿ.
ನೋಡು ಈಗ
ರಂಜು,
ಕಾಳಜಿ ಮಾಡಿದಾರ ನೋಡು.
ಕಲ್ಕೋರಿ ನೀವು ಒಂದಿಟ್ಟು ನೋಡ್ಲ, ಮಣ್ಣಾರ ಕಾಚಿ ಬಿಡ್ತಾರೆ ನಿಮ್ಗೆ. ನೀವು ಮಾಡೋದು ನೋಡು.
ತಗೋರಿ ಅವನ್ನ.
ಕಾಳಜಿ ಈಗ ಮಾಡಕತ್ತಾರ.
ಏ ಅಮ್ಮನಂತಿರಿ ಬಾಪ್.
ಈಚೆ ಬಾರ.
ರಂಜು, ನೀ ಇಲ್ಲಿ ಬಾ, ಮಮ್ಮಿ ಅಂತ. ರಾಗಿ
ಬರ್ಲಿ.
ಸ್ಪೂನ್ ಕೊಡು, ಒಂದಿಟ್ಟು ರೈಸ್ ತಿನ್ನಿಸು. ಮೊಸರಣ್ಣಂದು
ಒಂದ್ ಸ್ಪೂನ್ ಕೊಡ್ರಿ ಅಮ್ಮ.
ನೀ ಚಕ್ಲಿ ತಗೋ ಅಪ್ಪಿ, ಚಕ್ಲಿ ಇದನ್ನ ಮಮ್ಮಿ ಬಾಯಾಗ.
ಇಲ್ಲ, ಏನ್ ವೆರೈಟಿ ತಿನ್ನಿಸ್ತೀರಿ?
ಒಂದು ಸ್ಪೂನ್ ತಗೋ.
ಕರ್ಚಿಕಾಯಿ ತಿನ್ಸಿಲ್ಲ.
ಚಕ್ಲಿ ಕೊಡ ಅವನ ಬಾಯಾಗ.
ಖರ್ಚಿ ಏ ಸ್ವೀಟ್ ಸಾಕು.
ಬಾಳೆಹಣ್ಣು ತಿನ್ಸಿಲ್ಲ.
ಅಯ್ಯೋ.
ಕಡುಬು ತಿನ್ಸ.
ಹಾ.
ಕಡುಬು ತಿನ್ಸಲ್ಲ.
ಅವ ನೀ ನೋಡ್ಬೇಕಿತ್ತಾಗಪ್ಪ ಅಲ್ಲಿ ತಿನ್ನು.
ಇತ್ತ ಮಾರಿ ಮಾಡು, ಇತ್ತ ಮಾರಿ ಮಾಡು, ಮಾರಿ ಮಾಡು.
ಆಚೆ ಕುಂದ್ರು, ಚಂದ ಕುಂದ್ರು.
ಚಂದ ಕುಂದ್ರಬೇಕು. ತಮ್ಮ.
ಏ ಅವ ಏನ್ ಹಿಡ್ಕೊಂಡಾನ?
ಈ ಕಡೆ ಹೊಳ್ಳ, ಈ ಕಡೆ ಹೊಳ್ಳ, ಈ ಕಡೆ ಹೊಳ್ಳ, ಈ ಕಡೆ ಹೊಳ್ಳ.
ಹ್ಮ್.
ಬಟ್ಟಿ.
ಅಲ್ಲ, ನಿನಗೆ ಎಲ್ಲರೂ ತಿನ್ಸೋದು, ನೀವು ಯಾರಿಗೂ ತಿನ್ಸೋದಲ್ಲ. ನೀ ಬೈಕಿ ಇರೋದು ನಿನಗೆ ನಾವೆಲ್ಲರೂ ತಿನ್ಸೋದು. ಹಂಗೆ ತುರ್ತಾ ಇರೋದು ಅದನ್ನ ನಿನ್ಗೆ ನಾವು ತಿನ್ಸೋದು.
ಹ್ಮ್, ನೀ ತಿನ್ಸೋಗು. ಹಾ, ನೀನೊಬ್ಬ ತಿನ್ನಿಸ್ಬಿಡಾಕಿ ಮತ್ತ.
ಹಾಂ,
ಅನ್ನ ಒಂದು ಇಡ್ರಿ ಬೇಗ. ಹಿಟ್ಟಿನ ಪಲ್ಯ, ಅನ್ನ,
ನೀ ಏನ್ ತಿನ್ನಿಸ್ತಿ?
ಚಪಾತಿ.
ನಾವು ಏನ್ರ ಒಂದು ತಿನ್ನಿಸ್ತೀವಿ ಬಿಡು.
ಮತ್ತ ಅಲ್ಲ.
ಅವ್ರಿಗೇನು ಇಷ್ಟ ಅಂತ ಕೇಳಿ ತಿನ್ನಿಸ್ತೇವೆ ನಾವು. ನಿನ್ನಂಗೆ ಆಗಸ್ನ ತುರ್ಕಂಗಿಲ್ಲ.
ಅಲ್ಲ.
ಬರ್ಲಿ ಬರ್ರಿ ಅಕ್ಕಿಯರ.
ಹಾಂ, ತಿನ್ನಿಸ್ರಿ, ಎಲ್ಲರೂ ತಿನ್ನಿಸ್ರಿ.
ಕೊಡ್ಕೊರಿ ಅವನ ಪಟಾಣ.
ಈ ಕ್ಲಿಕ್ ಏನು ಮಾಡ್ಬೇಡ, ವಿಡಿಯೋದೊಳಗೆ ಎಲ್ಲ ಬರ್ತವೆ.
ಓಕೆ, ಡನ್.
ನೀವು ಕೊಡ್ಕೊರಿ.
ಒಟ್ಟು ಗಂಡ್ರಿಗಲ್ಲಿ ಆಗೈತ್ರಿ ಒಟ್ಟು.
ಹಾ?
ಒಟ್ಟು ಗಂಡ್ರಿಗಲ್ಲಿ ಆಗೈತ್ರಿ ಒಟ್ಟು.
ಹಾ.
ಬರ್ರಿ ಅಕ್ಕ. ನೀವು ಬರ್ರಿ ಸುಜಾತಕ್ಕ. ಸ್ಪೂನ್ ಇದೆ ಇಲ್ಲಿ. ಜೋಳದ ರೊಟ್ಟಿ ಚಪಾತಿ ಇದೆ ರೀ.
ನೀರು ಏನಾರ ತಿಂತೀವ?
ತಿನ್ನಿಸಿದ್ರೆ
ಬಾಳೆಹಣ್ಣು ಇಡು, ಸೇಬು ಹಣ್ಣು, ಬಾಳೆಹಣ್ಣು, ಸೇಬು.
ಸೇಬು ಹಣ್ಣು ಮುರೈತಿ, ಡಳಂಬ್ರಿ.
ಬಾಳೆಹಣ್ಣು. ತಲಾ ಒಂದೊಂದು ಕೊಡು ಮತ್ತೆ ನಿನ್ನ
ಸುಲಿದ ಕೊಡು, ಸುಲಿದ ಬಾಳೆಹಣ್ಣು.
ಹಾ?
ಇವ್ರು ಇವತ್ತು ಒಂದಿನ ಹೋಗಿ ಮುಗಿಸ್ಬಿಟ್ಟ.
ನಾಳೆ ಊಟ ಇಲ್ಲ ಅಲ್ರಿ.
ಅಲ್ಲಿ ಸರ್ ಲಿಂಗಪ್ಪ ನನ್ನ ಮೊಮ್ಮಗಳಿಗೆ ಅಂತ ಅವ್ರು ಸಡ್ಕೊತಾರೆ ಈಗ.
ಅಯ್ಯೋ, ಬರ್ರಿ ಸುಜಾತ, ನೀವು ಅಕ್ಕ ಬರ್ರಿ.
ಆ ಸೇಬು ಹಣ್ಣು
ಎಲ್ಲಾರು ತಿನ್ಸ್ ಮುಗ್ಸಿರಿ, ನಾವೇನ್ ತಿನ್ಸ್?
ಏ ಅದ ಹಾ, ಮಾವಿನ ಹಣ್ಣು ಐತಿ, ಮಾವಿನ ಹಣ್ಣು ಐತಿ, ಡಳಂಬ್ರಿ ಹಣ್ಣು ಐತಿ.
ಐತಿ.
ಇದನ್ನ.
ಆ ಇವು ಆ ಇದು ಹಣ್ಣು ಅದಾವು.
ಮೋಸಂಬಿ ಹಣ್ಣು ಇದನ್ನ ಮಾಡ್ರಿ.
ದಾಳಿಂಬ್ರೆ ಐತಿ.
ಮೋಸಂಬಿ ಹಣ್ಣು ಇದನ್ನ ಮಾಡ್ರಿ, ಮೋಸಂಬಿ ಹಣ್ಣು.
ದಾಳಿಂಬ್ರೆ ಒಂದಿಷ್ಟು ಐತಿ. ರೊಟ್ಟಿ ಮತ್ತೆ ಒಬ್ರು ಮುಟ್ಲೇ ಇಲ್ಲ ಅಲ್ಲ, ರೊಟ್ಟಿ ಚಪಾತಿ.
ನಮ್ಮ ಅಣ್ಣ ಸರ್, ರೊಟ್ಟಿನ ಇಷ್ಟು ಇದಾಗಿ ಕಡಕ್ ಕಡಕ್ ರೊಟ್ಟಿನ ಕೊಡ್ಲಿ.
ರೆಡಿ.
ರೊಟ್ಟಿ ಅಲ್ಲೇ ಐತಲ್ಲ.
ಅಂದ್ರೆ ರೊಟ್ಟಿ ಮುಟ್ಲಿಲ್ಲ.
ಅಲ್ಲೇ ಐತಿ, ರೊಟ್ಟಿನ ಅಲ್ಲೇ ಐತಿ.
ಅಮ್ಮ, ಅನ್ವಿತಾ, ಅನ್ವಿತಾ, ಅತ್ತಿಗೆ ತಿನ್ಸ್, ರೊಟ್ಟಿ ತಿನ್ಸ್.
ಮಾಡಿ ಇದನ್ನ.
ಅಲ್ಲೈತ್ ನೋಡ್ಲಿ ಚಾಕು.
ಆ ಸೇಬು ಹಣ್ಣು.
ಆ ಮೋಸಂಬಿ ಹಣ್ಣು ಒಂದು ಇದನ್ನ ಮಾಡ್ರಿ.
ಕಟ್ ಮಾಡಿದೆ.
ಅದನ್ನ ಬಿಚ್ಚಿ ಅಂದ್ರೆ ಅದು ಇದಾಕತ್ತೆ.
ಬರ್ರಿ ಚಿಕ್ಕು. ಅಮ್ಮರ್ದಕ್ಕೆ ಮಾಡಿದ್ರು.
ಗೌಡ್ಯ ಬಾ ಮುಂದೆ ನೀನು.
ಗೌಡೆ.
ಬರ್ರಿ ಹತ್ತೀರ ನೀವು. ಕತ್ಲು ಅನ್ಸುತ್ತೆ, ಆ ಕಡೆಯಿಂದ ಹಿಡಿದ್ರೆ ಬೆಳಕು ಅನ್ಸುತ್ತೆ ನಮಗೆ. ಆ ಕಡೆ ಹಿಡಿದ್ರೆ ಬೆಳಕು.
ಇದನ್ ಬಿಟ್ಟು ಮತ್ತೆ ಬೇರೆ ಏನ್ ಬೇಕು? ಸೀಟ್ ಬಿಟ್ಟು ಹಾಕಿತ್ತ ಮೊದ್ಲೇ ಬೇರೆ ಏನ್ ಬೇಕು ಹೇಳೆ.
ಹಿಟ್ಟಿ ಪಲ್ಯ ಏನ ಅಲ್ಲಿ? ಹಿಟ್ಟಿ ಪಲ್ಯ ಐತಲ್ಲ, ಹೋಗಿ ಹೋಗಿ.
ಏನಾತ ಎಲ್ಲ ಅದು ತಿನ್ಸದ.
ತೆಗಿಲಿ ತೆಗಿಲಿ ತೆಗಿಲಿ.
ಅವ್ನು ತೆಗ್ದು ತೆಗೆದು ಅಷ್ಟು ಕಡಿಮೆ
ಹೋ ಮಾಮ.
ಒಬ್ರು
ಪೀಸ್ ಮಾಡಿದ್ರು ಒಂದು ಹೋಳ.
ಅದನ್ನ ಆಗ ಇತ್ತು. ಬಿಚ್ಚಬೇಕಿತ್ತು.
ಬರ್ರಿ ಅತ್ತಿ.
ಏ? ಚಪಾತಿ ಅದಾವು.
ಕೈ ವಸ್ತ್ರ ಕೊಡ್ಲಿಲ್ಲ.
ಇಲ್ಲ, ಈಗ ತಗೊಂಡ್ರೆ.
ಕೈಗೆ ತಕೊಂಡ್ಬಿಡೋಲ್ಲ.
ಸ್ವಲ್ಪ.
ಅಮ್ಮು.
ಬಾರ್ರಿ ಯವ್ವ.
ಬಾಯಮ್ಮ. ಅಲ್ಲಿ ಕಾಳು ಪಲ್ಯ ಇದು ಮಾಡ್ಕೊಂಡು.
ಶೀಲು, ಇಲ್ಲಿಂದ ತುಡಿ, ಇಲ್ಲಿ ಅಲ್ಲಿ ಕಪ್ಪು ಬರ್ತೈತಿ ನಂಗೆ. ಇನ್ನೊಂದ್ಸತಿ ಉಮಾನ್ ಜೊತೆ ತಿಳಿ ಬಡಿ.
ಬಂದ್ಲು ಬಂದ್ಲು. ಇಲ್ಲ ಅಣ್ಣ, ಅಲ್ಲಿಗೆ ಸರಿ ಬರಲಿಲ್ಲ. ನೋಡಿದೆ, ನೋಡಕ್ ಹೊಂತೈತಿ. ನಾ ಅಲ್ಲಿ ನೋಡೋದು, ಈಕಿನ ಇದು ನೋಡಕ್ ಹೊಂತೈತಿ ನಿಮ್ಮ ಇಬ್ಬರನ್ನ. ಹಾ, ಬಾ, ಕಡ್ದು ಗಿಡ್ದಿ ನೀನು. ಯಮ್ಮ, ಬಾರ್ ಬೇ ನೀನು. ಹಾ, ಇಬ್ರು ತಾಯ ಅತ್ತೆ ಸೊಸೆ ನಿಂದಿರ್ರಿ.
ಅತ್ತೆ, ಅತ್ತೆ. ಹಾಂ ಹಾಂ, ಕಾಳು ಪಲ್ಯ ಈ ಕಡೆ ಒಳ್ ನೋಡ್ರಿ ಅಮ್ಮ, ನೋಡು ಅತ್ತಿ, ಈ ಕಡೆ ನೋಡಮ್ಮ. ಅತ್ತಿ, ನೀನು ಕೆಳಗೆ ಕುಂದ್ರ, ನೀನು ತಿನ್ನಿಸ್ ಬಗ್ಗೆ. ಹಾಂ ಹಾಂ, ಕುಂದ್ರಿ, ಇಬ್ರು ಇಬ್ರು ಕುಂದ್ರಿ. ಹಾಂ ಹಾಂ ಹಾಂ.
ಅಮ್ಮ ರೀ, ಆಂಟಿ.
ಹಾಂ, ಮತ್ತೆ
ಅಮ್ಮ, ಹೋಗಿ ನೀವು.
ಎಲ್ಲರೂ ಖುಷಿ ಪಟ್ಟಾದಮೇಲೆ ನಾವೆಲ್ಲರೂ ಸೇರಿ ಊಟ ಮಾಡಿಬಿಟ್ಟು ನಾವು ಕೂಡ ಎಲ್ಲರೂ ಫೋಟೋಗೆ ಶೂಟ್ ಫೋಟೋಗಳನ್ನು ತೆಗೆಸ್ಕೊಂಡ್ವಿ. ಹಾಗೆ ನೋಡಿ, ನಾನು ಹಾಕಿರುವಂಥ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. ತುಂಬ ಖುಷಿ ಖುಷಿಯಿಂದ ನಾವು ಎಲ್ಲರೂ ಕೂಡ ಸೆಲೆಬ್ರೇಟ್ ಮಾಡಿ ಅವಳ ಮನೆಯಲ್ಲಿ ಅವಳ ಜೊತೆ ಎಲ್ಲರೂ ಫೋಟೋಗಳನ್ನು ತಕ್ಕೊಂಡ್ಬಿಟ್ಟು ಖುಷಿಯಿಂದ ಬಂದ್ವಿ ನೋಡಿ. Thank you, thank you for watching.